ಇಲ್ಲಿ ಕುಂತಿ
ಏನ್ ಬಿಳ್ಳೆ ಮಾಲಕ್ ಒಂದ್ ವಾರ ಆತ ಮನಿ ಖಾಲಿ ಮಾಡಂತಂದ, ಅದಕ್ಕ ಬಾಡಿಗೆ ಮನಿ ಹುಡುಕ್ಯಾಡತ್ತೇನಿ, ಒಂದ್ ಮನಿನೂ ಸಿಗವಲ್ಲು ನನ್ ಮಗ.
ಹಾ ಹಾ ಅಷ್ಟಕ್ಕ ಮಕ ಯಾಕೆ ಬ್ಯಾಸರ ಮಾಡ್ಕೊಂಡಿಲಿ? ನನಗ್ ಒಂದ್ ಫೋನ್ ಮಾಡಿದ್ರೆ,
ದೋಸ್ತ ನಂಗ್ ಲಕ್ಷಕ್ಕೆ ಬಿಡ್ಲಿ, ಅದೊಂದ್ ಟೆನ್ಷನ್, ಎಲ್ಲಾ ಟೆನ್ಷನ್ ಬಿಡ್ಲಿಪ್ಪ.
ಆ ನೀವ್ ಒಂದ್ ಫೋನ್ ಮಾಡಿದ್ರೆ ಎಟ್ಟ ಮನಿ ಬಿದ್ದಿದ್ದು ಗೊತ್ತಾ?
ಹಾ ಅದಾವ ಬಾಡಿಗೆ ಮನಿ
ಹಾ ಅದಾವಲಿ, ಹೋಗು ನಡಿಬೇಕಂದ್ರ ಈಗ.
ಹೋಗುನ ಹೇಳಿಪ್ಪ, ಈಗ ನಡ್ಕೊಂಡ್ ಬಂದ್ ಸುಸ್ತಾಗೇನಿ.
ಹಾ ಆದ್ರ ನಾ ಕೊಡಿಸ್ತೇನ, ನನ್ಗೊಂದ ಕಮಿಷನ್ ಕೊಡ್ಬೇಕು ನೋಡಪ್ಪ.
ಹಾ ಕಮಿಷನ್ ಕೊಡ್ಸನ್ ತಗೊಳ್ಳಿ, ನಮ್ದು ಐತಲ್ಲ ಬಾರ.
ಹಾ ಬಾರ ಇಲ್ಲಿದು ದಿವ್ಸ ಹೊಡೆಯೋದದ.
ಹಾ ಮತ್ತೇನ್ ಬೇಕ?
ಒಂದ್ ತಿಂಗಳದ್ ಬಾಡಿಗೆ ನೋಡಪ್ಪ ನಮ್ದ.
ಏನ ಒಂದ್ ತಿಂಗಳದ ಬಾಡಿಗೆ?
ಹ್ಮ್ ಮತ್ ಹಿಂಗ ನಮ್ದ
ದೋಸ್ತಿ ಇಲ್ ತಗೋಪ್ಪ, ನೀ ದೋಸ್ತಿ ನೋಡೋ ಅಲ್ಲಿ ರೊಕ್ಕ ನೋಡಾಕತ್ತಿ.
ನೋಡಪ್ಪ, ದೋಸ್ತಿ ಸಲುವಾಗಿ ಒಂದ್ ಡಿಸ್ಕೌಂಟ್, ಅರ್ಧ ಬಾಡಿಗೆ.
ಹ್ಮ್ ಏನದು ಅರ್ಧ ಬಾಡಿಗೆ?
ಹಾ
ಹೋಗ್ಲಿಯಪ್ಪ, ನಾ ಐದ್ನೂರು ರೂಪಾಯ್ದಾಗ ಮುಗಿಸ್ಬೇಕಂದ್ರ ನೀ ಎರಡ್ ಸಾವಿರ ರೂಪಾಯಿ ಕೇಳಾಕತ್ತಿಯಲ್ಲ.
ಈಗ ನನ್ಗೂ ಬೇಡ ನಿನ್ಗೂ ಬೇಡ, ಒಂದ್ ಸಾವಿರ ರೂಪಾಯಿ ಒಳಗ್ ನೋಡಪ್ಪ ಡೀಲ್ ಡನ್.
ಹಾ ಒಂದ್ ಸಾವಿರ?
ಮಾಲಲ್ಲಿ ಮತ್ ನಿನ್ಗ ಅರ್ಜೆಂಟ್ ಮನಿ ಬೇಕಂತ ಮತ್ ಇದಕ್ಕ ಒಂದ್ ಸಾವಿರ ರೂಪಾಯಿ ಶಾಣೆತನ ಮಾಡಾಕತ್ತಲ್ಲ.
ದೇವ್ರೇ ನಾನು ಎಬಸ್ಕೋರು. ಆಯ್ತ್ ನಡಿಪ ಹೋಗೋಣಂತ.
ಎಂತ ಮನಿ ಬೇಕ? ಮೂರ್ ರೂಮ್ ಮುಂದ, ಎರಡ್ ರೂಮ್ ಇದ್ದ, ನಾಲ್ಕ್ ನೂರ್ ರೂಮ್ ಇದ್ದ?
ಇದ್ದ ಮನಿನ ತೋರಿಸು ಬಾ, ನೋಡೋಣ ಅಲ್ಲಿ ಹೋದ್ಮೇಲೆ.
ಹೌದಾ, ಬಾ.
ಇಲ್ಲಿಂದ ಅಲ್ಲಿ ಬರಾಕ ಬೂಟ್ನೆ ಕರ್ಕೊಂಡ್ ಬಂದೆ ಅಲ್ಲಿ.
ಮತ್ತ ನೀರಾಗ ಏನ್ ಈಶಾಡ್ಕೊಂಡ್ ಬರ್ತಿದ್ದೆ, ನಡ್ಕೊಂಡ್ ಬರ್ತಿದ್ದೆ?
ಹ್ಮ್
ಕಲ್ಮೆ ಸಜ್ಜ ನಾನ ಸ್ವಲ್ಪ ಕೈ ಮಾಡಿ ಬೇಡ್ಕೊ, ಮನಿ ಚಲೋ ಸಿಗ್ಲಿ ಅಂತೇಳಿ.
ಹಾ ಬೇಡ್ಕೋತೇನೆ ತಗೊಂಡ್. ಅಪ್ಪ ದೇವ್ರೇ, ಒಂದ್ ಯಾವ್ದ್ರ ಚಲೋ ಮನಿ ಸಿಗೋಂಗ್ ಮಾಡಪ್ಪ, ಯಾವ್ದು ಕಿರಿಕಿರಿ ಇರ್ಲಂತ ಮನಿ ಸಿಗೋಂಗ್ ಮಾಡ.
ದೇವರ, ನನಗ್ ಒಂದ್ ಸಾವಿರ ರೂಪಾಯಿ ಅಡ್ಜಸ್ಟ್ಮೆಂಟ್ ಇರ್ಲಿ.
ನೀ ಇದಕ್ಕ ಬರತ್ತಿಲ್ಲ, ನನ್ಗೆ ಗೊತ್ತೈತಿ. ಏನ್ ಮಾಡಕ್ ಬರ್ಲಿಲ್ಲ ಕರ್ಮ.
ಬಾಲಿಪ್ಪ, ನಂದು ಹೊಟ್ಟಿನ ಪಾಳೆ ಅಲ್ಲವ ಅಲ್ಯ.
ಓ
ಮನಿ ತಗೊಳೋದ್ ಬದ್ಲಿ ಒಂದು ಚಲೋದ ಜಿ ಸಿ ಬಿ ತಗೊಂಡ್ಬಿಡ.
ಜಿ ಸಿ ಬಿ ಸಂಸಾರ ಅದ್ರಾಗ ಮಾಡ್ಲೆ, ಫ್ಯಾಮಿಲಿ ಕರ್ಕೊಂಡ ಇಲ್ಲೆಲ್ಲ ಕರ್ಕೊಂಡ್ ಬಂದಿ?
ಮನಿನ ಕೊಡಸ್ತೇನ್ ಬಾ, ಇಲ್ಲಿ ಉಳಪ್ಪನ ಅಂಗಡ್ಯಾಗ ಕೇಳೋಣಂತ.
ಹಾ ಇಲ್ಲೆಲ್ಲ ಕರ್ಕೊಂಡ್ ಬಂದಿಲ್ಲ
ಏಪಾ, ಹಿಂಗೆಲ್ಲಾ ಮನಿ ಗೊತ್ತದಾವ್ಲಿ, ಎಲ್ ಬಾಡಿಗೆ ಅದಾವ ಅಂತೇಳಿ
ಮತ್ ಅಲ್ಲೆಲ್ಲ ದೊಡ್ಡ ದೊಡ್ಡ ಹೋಗದೆ ಅಲ್ಲ, ನನಗ್ ಮನಿ ಅದಾವು ಗೊತ್ತದಾವು ಅಂತ ಹೇಳಿ.
ಗೊತ್ತಿದ್ದು ಎಲ್ಲಾ ಕೊಡ್ಸನ್ನ.
ಹಾ
ಇವ್ ಗೊತ್ತಿದ್ದು ಇವ್ ಅಂಗಡಿನ ಬಂದ್ ಮಾಡ್ಯಾನ.
ಮನಿ ಕೊಡಿಸ್ತಿಲ್ಲ?
ನಡಿ, ಎಲ್ ಮ್ಯಾಲ್ ಕೇಳೋಣ ಅಂತೇಳಿ.
ಅಯ್ಯೋ ದೇವ್ರೆ, ಮತ್ತು ನಮ್ಮ ಮೇಲೆ ಹೋದ ಇಲ್ಲೆಲ್ಲ ಕೊಂಟಿಲೆ.
ಏ ಬಾಲೆ, ಸುಮ್ನೆ ಮನಿ ಬೇಕು ಬೇಡ.
ಓ
ನಮಸ್ಕಾರ ರೀ,
ನಮಸ್ಕಾರಪ್ಪ.
ಮನಿ ಬಾಡಿಗೆ ಬೇಕಾಗಿತ್ರಿ.
ಮನಿ ಬಾಡಿಗೆ ಇತ್ತಲ್ವಪ್ಪ, ಮೊನ್ನೆರ ಇತ್ತು, ಬೇರೆ ಯಾರೇ ಕೊಟ್ಟಂಗ ಆಗೈತಿ.
ಅಯ್ಯೋ ಮಲ್ಯ, ಹೋತ ಮನಿ. ಅದ್ ಹೋಗ್ಲಿ ರೀ, ಇದ ಅಂಗಡಿ ಏನಾರ ಬಾಡಿಗೆ ಕೊಡೋದೈತ್ರಿ?
ಎಲ್ಲ ಇವನ ಅಪ್ಪನ ಹಡ ನನ್ನ ಅಂಗಡಿಗೆ ಬಂದಿ ಕೊಂದೆ ನಾವಂದ ನನಗ ಗಾಡ ಹಚ್ಚಕ್ ಬಂದೇನಿ ಇಲ್ಲ.
ನಿಂದ ಬರೀ ಇದ ಇಲ್ಲಿಪ್ಪ.
ಅಲ್ಲಿ ಮನಿ ಕೇಳಂದ್ರ ಅಂಗಡಿ ಕೇಳಾಕತ್ತಿಯಲ್ಲ,
ಅಯ್ಯಪ್ಪ ಬ್ಯಾರೆ ಮನಿಗೂ
ಬೇಕಾಗಿತ್ತ ನಿಂಗ ಅಲ್ಲಿ ಮಂಗಳಾರತಿ ಹಾಕಿಸೋದ?
ಎಲ್ಲಾ ಕೇಳೋದು ಇರ್ತೈತ್ ಬಾಲಿಯಪ್ಪ.
ಯಾವ
ಎಲ್ಲೇ ಕೇಳುಂಬಾ.
ಎಲ್ಲಿ ಇಲ್ಲಿ ಬರೀ ಅಂಗಡಿ ಅಂಗಡಿ ಅಡ್ಡಾಡತ್ತಿಲ್ಲಿ.
ಹಾ
ಎಷ್ಟ್ ಕೆಜಿ ಕೊಳ್ಳಣ?
ಲೇ ಚಿಕನ್ ತಗೊಳಕದು ಬಂದಿ ಇಲ್ಲಿ?
ತಡ್ಲಿ ಕೇಳ್ತೇನೆ, ನಿಮ್ಗೂ ಗೊತ್ತಿರ್ತಾವ ಮನಿ.
ಪಾ
ಏ ನಿಮ್ಮ ತುಮಾರೇ ಅಂತ ಹಬ್ಬ ಕಾ ಹೈ?
ಅಂದರ್ ವೈಟೆ.
ಏ ಕನ್ನಡದ ಮಾತಾಡ್ಲಿಪ್ಪ ನೀ.
ನಿಮ್ಮ ಅಪ್ಪಾರ ಒಳಗದಾರ?
ಹಾ
ಕರಿಯಲ್ಲ ಸ್ವಲ್ಪ, ಕರಿ ಸ್ವಲ್ಪ.
ಒಳ ಮಕ್ಕೊಂಡ
ಮಕ್ಕೊಂಡಾರ? ನಿನ್ಗೆಲ್ಲಾರ ಬಾಡಿಗೆ ಮನಿ ಗೊತ್ತದಾವನ?
ಅಣ್ಣ. ಮನ್ಯಾರ ಮಣ್ಣು ಇತ್ತಲ್ಲೋ ನಮ್ಮ ಮನಿ ಬಾಜುಕ.
ತೋ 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 ಬರೇ ಇದ ಕೇಳೋದತ್ತಲ್ಲಿಪ್ಪ.
ಅದು ಹೋಗ್ಲಿ, ಒಂದ ಕೆಜಿ ಚಿಕನ್ ಬೇಕಾಗಿತ್ತ. ನಾಳೆ ಇಲ್ಲ ಅಂದ್ರ ನಾಡ್ದ ರೊಕ್ಕ ಕೊಡ್ತೇನೆ, ಕೊಡ್ತಿ?
ಉದ್ರಬೇಕ ಯಾರ್ಲೈತ್ಲ ಅದು ಕೊಡ್ಲಿ ನೀಡ್ಲಿ.
ಕೊಡ್ಲಿನ ಹೇರ್ತಿದ್ ನೋಡ್ ನಿನ್ ತಲ್ಯಾಗ.
ಹೇರ್ತಿದ್ದ
ಪಣತ್ ಪಣತಿದ್ದಂಗ ಇದೀ ನೋಡ, ಒಂದ್ ಮನಿನೂ ಸಿಗಾಕೈತಲ್ಲ ನೆಟ್ಟಗ.
ಹಡಿಸಿಕೆ ನೀ ಜಳಕ ಮಾಡ್ಲಂಗ್ ಬಂದಿ, ಎಲ್ಲಾರ ಕಾಲ್ ಕಾಲ್ ಮರ್ಲಿ ಬಡ್ದು ಕಳ್ಸಾಕತ್ತಾರ ನಿನ್ನ. ನೀಗ್ ಮನಿ ಕೊಡ್ಸಕ್ ಆಕತ್ತಿಲ್ಲ?
ಏಪ್ಪ ಕೊಡಸ್ತೀನಿ ಇಲ್ಲ ಅಂತ ಹೇಳತ್ತಿಲ್ಲ.
ಹಾ
ಬೆಳಗ್ಗೆ ಈಗ ಸಂಜೆನ ಆಗೈತಿ, ಬೆಳಗ್ಗೆ ಫ್ರೆಶ್ ಆಗಿ ಜಳಕ ಗಿಳಕ ಮಾಡ ಬರ್ತೇನ, ನಾಳೆನ ಕೊಡಸ್ ಬಿಡ್ತೇನಂತ.
ಹಾ
ಹಾ ಹಾ ಆಯ್ತು, ಬರ್ಲೇನ?
ಆಯ್ತ್ ನಡಿಪ್ಪ, ಹೋಗು. ಏ ಎಲ್ಲಿ ಕರ್ಕೊಂಡ್ ಬಂದಿಲ್ಲ ನೀ?
ಏ ಮನಿ ಬಾಡಿಗೆ ಬೇಕೋ ಬ್ಯಾಡಲೇ?
ಮನಿ ಬಾಡಿಗೆ ಇಂತಲ್ಲಿ ಯಾರು ಉಳಿತಾರಲೇಪ?
ಹಾ ಏ ಮೊನ್ನೆ ಕಲ್ಲಪ್ಪ ಅಜ್ಜನ್ ಮಗನಗ ಇಲ್ಲೇ ಐತ್ ನೋಡಲ್ಲೇ, ಅಲ್ಲಿ ಕೊಡಿಸ್ಯಾನ.
ಹಾ ಹಾ ಎಲ್ಲಿ ಇಲ್ಲಿ
ಹಾ ಇದ ಮನಿ.
ಇಂತ ಇದ್ರಾಗ ಯಾರು ಉಳಿತಿದ್ದಾರ್ಲಿ? ಇಲ್ಲಿ ಸೊಳ್ಳೆ ಉಳಿವಲ್ಲ, ನಾವ್ ಉಳಿತೇವೆ.
ಏ ಉಳಿತಾರ್ಲೆ, ಬೇಕಾದ್ರ ನೋಡ.
ಯಪ್ಪ ನಾ ಇಲ್ಲಿ ಒಲ್ಲಿ ಬಿಡ್ಲಿಪ್ಪ, ಹೆದರಿಕೆ ಆಗತ್ತ ನನಗ.
ಏ ಎದಕ್ಕೆ ಎದಕ್ರಿದೆ?
ಅಲ್ಲಲ್ಲೇ ಇಲ್ಲಿ ಏನು ಏನೈತಂತ ಕರಿ ಇರುದಿಲ್ಲ. ಇಲ್ಲಿ ನೀರಿನ ವ್ಯವಸ್ಥೆ ಐತಿ, ಏನೈತಿ ಇಲ್ಲಿ?
ಏ ಬೋಸಡಿಕೆ ಬಾಜು ಹಳ್ಳ ಐತಿ, ಅದ್ರಾಗ ಹೋಗಿ ನೀರ್ ತುಂಬಿದ್ರ ಸಾಕ.
ಛೇ ಹಳ್ಳ ಎಲ್ಲಾರ್ದು ಬರ್ತೈತಿ.
ಹಾ ನಿನ್ಗೆಂಗ್ ಗೊತ್ತ?
ಮತ್ ಹಳ್ಳ ಅಂತ ಎದಕ್ ಇರ್ತೈತಿ ಅಂತ ಮಾಡಿ ಎಲ್ಲಾ ಫಿಲ್ಟರ್ ನೀರ್ ತಂದು ಸುರುತಾನ ಅಂತ ಮಾಡಿನ.
ಚಲೋ ನೀರ್ ಇರ್ತೈತಿ, ಒಂದ್ ಪೈಪ್ ಹಚ್ಚಿ ಮಿಷಿನ್ ಹಚ್ಚಿದ್ರ ಸಾಕ, ಮನಿ ಮಠ ನೀರ್ ಬರ್ತೈತಿ ಬೋಸಡಿಕೆ.
ಏನ ಮಿಷನ್ ಹಚ್ಚಿನ ಜಗ್ಗಿಸ್ಬೇಕ್ ನೀರ.
ಹಾ
ಲೇ ಧಾರವಾಡದಾಗಿನ ಗಟರ್ನ್ಯಾಗಿನ ನೀರ್ ಎಲ್ಲಾ ಇಲ್ಲೇ ಬರಾಕತೈತಿ.
ನಿನ್ಗೆ ಹೆಂಗ್ ಗೊತ್ತಾತ್ಲೇಪ?
ಈ ನೀರ್ ನಾ ಕುಡಿಬೇಕ. ಅಲ್ಲಿ ನಾನ ನೋಡಾಕತ್ತೀನಿ, ಅಲ್ಲಿ ಒಬ್ಬ ಕುಂತಕಾರ ಅಲ್ಲಿ ತೊಕ್ಕೊಳಕತ್ತಾನ. ಏಪ ಇಂತಲ್ಲಿ ಒಲ್ಲಿ ಬಿಡ್ಲಿಪ್ಪ ಅಣ್ಣ, ನೋಡಿದ್ರ ಆಕಾರ
ಇಂತಲ್ಲಿ ಎದಕ್ಕ ತಗೋ ಅಂತ ಹೇಳತೇನ್ ಹೇಳ ನಿನಗ.
ಎದಕ್ಕ
ಯಾರ್ದು ಕಿರಿಕಿರಿ ಇರುದಿಲ್ಲ, ನೀ ಒಬ್ಬ ಆರಾಮಾಗಿ ಇರ್ತಿ ನೋಡ.
ಹಂಗಾರೆ ಯಾವ್ದ್ರ ಪ್ರಾಣಿ ಗಿಣಿ ಬಂದ ನಮ್ಮನ್ನ ತಿಂದು ಕೊಂದ್ ಹೋದ್ರ ನಡಿತೈತಿ ಬಿಡ.
ಸೇಫ್ಟಿಗೆ ಒಂದ್ ಎರಡ್ ನಾಯಿ ಇಟ್ಕೋ.
ಆ ಆ ನಾಯ ನಮ್ಮನ್ನ ತಿಂದ್ರ ಏನ್ ಮಾಡ್ತಿ, ಇಂತಲ್ಲಿ ಯಾಕೆ ತಂದ್ ಬಿಟ್ರಿ ನಮ್ಮನ್ನ ಅಂತ ಹೇಳಿ.
ಏ ಬೋಸಡಿಕೆ, ಮನಿ ಬೇಕ್ ಬೇಕಂತೇಳಿ ತಲಿ ತಿನ್ನಾಕತ್ತಿದ್ದಿಲ್ಲ, ಮನಿ ತೋರ್ಸಿದ್ರ ಒಂದ್ ಕಿರಿಕಿರಿ ಅಲ್ಲಿ ನಿಂದ.
ಏ
ಮನಿ ಬೇಕೋ ಬ್ಯಾಡೋ?
ನೋಡು ನಡಿಪ ಮನೀರ
ಬಾ ಮೊದಲ್ ಮನಿ ನೋಡ್ಕೊಂಡು. ಏ ಕೈ ಬಿಡ್ಲೆ.
ತಡಿಲಿ.
ಎಲ್ಲ ದೇವ್ರ ಯಾವ ಲೇಮ
ಏ ಯಾರ್ಲೇ ನೀವು ಇಲ್ಲದಕ್ ಬಂದಿರಿ? ಜಗ ನಿಮ್ದು ಅದ?
ಸುಮ್ಕುದ್ರಲೆ
ಎದುರ್ಸಾದ ನೋಡ್ಲ ಅವ.
ಮತ್ತ ನಾ ಎದ್ರಿಲ್ ನೋಡಿಲ್ಲಿ ಪುಕ ಪುಕ ಅನ್ನಕತ್ತೈತ್ ನಂದ. ನಿಂದೇನ ಜಗ?
ಏ ನಂದೆಲ್ಲಿದು ಮರ, ಹುಚ್ಚು ಯಾಕೆ ಬಂದಿನ್ನೆ ಇಲ್ಲಿ?
ಭೋಸಡಿಕಿ ಹೆದರ್ಸಿ ಬಿಟ್ಟೆ ಅಲ್ಲಲ್ಲಿ, ಚಡ್ಡಿ ಹರ್ದೈತ್ ನಮ್ದಿಲ್ಲೇ.
ಏ ಹುಚ್ಚು ಯಾಕೆ ಬಂದ್ರ ನಮ್ನ ಹೆದರ್ಸ್ತೇನ್ಲೇ?
ನಾ ಹಿಂಗ ಬರಾತೀನಪ್ಪ, ನೀವು ಬರಾತೀರಲ್ಲ, ಒಮ್ಮೆ ಹೆದರ್ಸಿ ನೋಡೋಣಂತ ಹೆದರ್ಸಿನಿ ಹಂಗ.
ಯಾರ ಹಾರ್ಟ್ ಪೇಷಂಟ್ ಇದಕ್ ಒಂದ್ ಹೋಗದಿ.
ಮೊದ್ಲ ಚಡ್ಡಿ ಹರ್ದೈತಿ, ಇನ್ನೊಂದ್ ಸ್ವಲ್ಪ.
ಮೊದ್ಲ ನಾವ್ ಹೆದರ್ಕೊಂತ ಬರಾಕತ್ತೀವಿ ಅಂತಂದ್ರ ಏ ಅಂತ
ಹ್ಮ್ ಇವಂಗ ಕೇಳ್ ನೋಡ್ಲಿ.
ನೀನ ಬಗ್ಗ ಕರ್ಕೊಂಡ್ ಬಂದಿನ, ನೀ ಕೇಳ.
ಅಣ್ಣ, ಇಲ್ಲಿ ಎಲ್ಲರ ಮಾರು ಜಾಗ ಐತೇನ? ಒಂದ್ ಎರಡ್ ಗುಂಟೆ ಬೇಕಾಗಿತ್ತು
ಹಾಕೊಂಡ್ ಬರೋದು ಲುಂಗಿ ಹಾಕೊಂಡ್ ಬಂದಿ, ಕೋಟಿ ಗಂಟ್ಲೆ ರೊಕ್ಕ ಇಟ್ಕೊಂಡ್ ಬಂದಂಗ ಕೇಳ್ದಂಗ ಕೇಳತ್ತಿಲ್ಲ ಅವಂಗ. ಕೇಳವಂಗ ಮನಿ ಅದಾವನ ಅಂತ ಹೇಳಿ.
ಮನಿ.
ಬಾಡಿಗೆ ಮನಿ.
ಅಣ್ಣ, ಇಲ್ಲಿ ಎಲ್ಲರ ಬಾಡಿಗೆ ಮನಿ ಕೊಡೋದದ ಅಣ್ಣ?
ಇಲ್ಲಿ ಎಲ್ಲಿ ಸಿಗ್ತೈತ್ಲೆ ಬಾಡಿಗೆ ಮನಿ ನಿಮ್ಗ? ಮೊದ್ಲ ನಮ್ಗ ಯಾಡಕ್ ಕುಂಡ್ರಕ್ ಜಾಗ ಇಲ್ಲ ಇಲ್ಲಿ, ನೀವು ಮನಿ ಬೇಕಂತ.
ಆ ಲೇ ನಿನ್ಗ ಅದಕ್ಕ ಅಂದಾನ ಎಂಟ್ರಿ ನೋಡಿ ಕ್ಯಾರ.
ಮತ್ ಮೊನ್ನೆರ ಮೊನ್ನೆ ಇದ್ರ ಮನಿ ಬಾಡಿಗೆ ಕೊಡ್ಸೇನ್ರಿ ನಾನ.
ಅವ್ನ್ ನಿನ್ನಂಗ ಹುಚ್ಚ ಇರಬೇಕ ತಗೊಂಡವ.
ದೀಪ ಬ್ಯಾರೆ ನೋಡುಂ ಬಾ, ಇವ್ ದೇವ್ ಇದ್ದಂಗ ಅದಾನ, ನಡಿ ಮೊದಲ.
ನಡಿಲಿಪ್ಪ, ಯಾಕೋ ಬಿಳಿ ಅರ್ಬಿ ಹಾಕೊಂಡಾನ. ಏ ತಡಿ ತಡಿ, ನಿನ್ನ ಸವಾಸನ ಬ್ಯಾಡಪ್ಪ ನನಗ.
ಎದಕ್ಲೆ ಇನ್ನೊಂದ್ ಎರಡ್ ಮನಿ ತೋರಿಸ್ತೇನೆ ನೋಡ, ಚಲೋ ಅದಾವ.
ಎರಡ್ ದಿನ ನಾ ಒಂದ್ ಮನಿ ಬಾಡಿಗೆ ಹಿಡಿದಿರ್ತಿದ್ದೆ. ಆ ಪಾನ್ ಅಂಗಡಿ ಹೋಗಿ ಮನಿ ಬಾಡಿಗೆ ಐತ್ನ ಕೇಳಂದ್ರ ಹೋಗಿ ಪಾನ್ ಐತ್ನ ಅಂತ ಕೇಳಾಕತ್ತಿ. ಆ ಚಿಕನ್ ಅಂಗಡಿ ಹೋಗಿ ಮನಿ ಐತ್ನ ಕೇಳುದ್ ಬಿಟ್ಟ ಅಣ್ಣ ಯಾವ್ದ ಅಂಗಡಿ ಬಾಡಿಗೆ ಕೊಡೋದನ ಅಂತ ಕೇಳಾತಿ. ಇಲ್ಲಿ ಕರ್ಕೊಂಡ್ ಬಂದಿ ಯಾ ನೆನ ಇಲ್ಲ ಜಗಕ್ಕ. ಇಲ್ಲಿ ಮನಿ ಕೇಳುದು ಬಿಟ್ಟ ಜಗ ಕೇಳಾಕತ್ತಿ. ನಿನ್ನ ಸವಾಸನ ಬ್ಯಾಡಪ್ಪ, ನಿನ್ನ ಕೈ ಮುಗಿದ ಕಾಲು ಬೀಳ್ತಿರ್ಬೇಕಾರ ಇಲ್ಲಿಂದ ಜಗ ಖಾಲಿ ಮಾಡ್ಬಿಡ. ನಾ ಆಯ್ತಾ ಹೋಗ್ಬಿಡ್ತಾನ ಸುಮ್ನ. ನಡೀಲಿ, ನಿನ್ ಸವಾಸನ ಬ್ಯಾಡ ನಡಿ ನನಗ.